ಇನ್ನು ಬೆಂಗಳೂರಿನ ರಸ್ತೆಗಳಲ್ಲಿ ಓಡಾಡುವಾಗ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಒಂದು ಕಡೆ ಮಳೆ, ಮಳೆಯ ಜೊತೆಗೆ ಮರಣ ಗುಂಡಿಗಳ ಸಾಮ್ರಾಜ್ಯ. ಗುಂಡಿ ಬಿದ್ದೋಗಿದೆ ರಸ್ತೆಗಳೆಲ್ಲ. ಬಿಬಿಎಂಪಿ ಪ್ರಕಾರನೇ ಹೋಗೋದಾದ್ರೂ ಬೆಂಗಳೂರಿನಲ್ಲಿ 2100 ಗುಂಡಿಗಳಿವೆ. ತಪ್ಪು ಲೆಕ್ಕ ಹೇಳ್ತಾ ಇದ್ದಂತಹ ಬಿಬಿಎಂಪಿಗೆ ದೂರಿನ ಸುರಿಮಳೆ. ಗುಂಡಿ ಮುಚ್ಚೋದಕ್ಕೆ ಈಗ ಹೊಸ ಟೆಕ್ನಾಲಜಿಯ ಮೊರೆ ಹೋಗಿದೆ ಬಿಬಿಎಂಪಿ. ಗುಂಡಿ ಮುಚ್ಚೋಕೆ ಅಂತ ಕೋಟಿ ಕೋಟಿ ಖರ್ಚು ಮಾಡ್ತಾ ಇದೆ BBMP. Hot mix, cold mix ಜೊತೆ ಜೆಟ್ ಪ್ಯಾಚರ್. ಗುಂಡಿ ಮುಚ್ಚೋದಕ್ಕೆ ರಸ್ತೆಗೆ ಬರುತ್ತಂತೆ ಹೊಸ ಮೆಷಿನ್. ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಜೆಟ್ ಪ್ಯಾಚರ್ನ 2 ಮೆಷಿನ್ಗಳು ಶೀಘ್ರವೇ ಬೆಂಗಳೂರಿನ ರಸ್ತೆಗೆ ಇಳಿಯಲಿದೆ. 2.5 ಕೋಟಿ ವೆಚ್ಚದ ಜೆಟ್ ಪ್ಯಾಚರ್ನಿಂದ ಗುಂಡಿ ಮುಚ್ಚುತ್ತಾರಂತೆ. ಆಲ್ರೆಡಿ ಗುಂಡಿ ಬಿದ್ದು ಹೋಗಿದೆ ರಸ್ತೆಗಳು, ಮಳೆ ಕೂಡ ಬರ್ತಾ ಇದೆ. ನೀರು ತುಂಬಿದ್ರೆ ವಾಹನ ಸವಾರಿ ಗೊತ್ತೇ ಆಗಲ್ಲ ಎಲ್ಲಿ ಗುಂಡಿ ಇದೆ ಅಂತ ಅನ್ನೋದು. ಬಿದ್ರೆ ಯಮನ ಪಾದನೆ ಗತಿ. 2.5 ಕೋಟಿ ವೆಚ್ಚದ ಜೆಟ್ ಪ್ಯಾಚರ್ನಿಂದ ಈಗ ಗುಂಡಿ ಮುಚ್ಚೋದಕ್ಕೆ ಬಿಬಿಎಂಪಿ ಯೋಜನೆಗಳನ್ನ ಹಾಕೊಂಡಿದೆ. RR ನಗರ ಮತ್ತು ಪೂರ್ವ ವಲಯದಲ್ಲೇ ಹೆಚ್ಚು ಗುಂಡಿಗಳಿವೆ.
ಪಬ್ಲಿಕ್ಕು ಅದ್ರ ಮೇಲೆ ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಇದೆ ಅನ್ನೋದನ್ನು ನಮಗೆ ಐಡೆಂಟಿಫೈ ಮಾಡಿ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಇಂಜಿನಿಯರ್ಸು ಆ ಒಂದು ಕಂಪ್ಲೇಂಟ್ಸ್ ಬೇಸ್ಡ್ ಕಂಪ್ಲೇಂಟ್ಸ್ ಮೇಲೆ ಹೋಗಿ ರಸ್ತೆ ಗುಂಡಿನೂ ಮುಚ್ಚೋ ಅಂಥದ್ದು ಮಾಡ್ತಾಯಿದ್ದಾರೆ. ಮೋಸ್ಟ್ ಆಫ್ ದೆಮ್ ಒಂದು ಏನು ರಸ್ತೆ ತುಂಬ ಹಾಳಾಗಿದೆ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ರಸ್ತೆ ಗುಂಡಿಗೂ ಮತ್ತು ರಸ್ತೆ ಹಾಳಾದ ಮೇಲ್ಮೈ ಹಾಳಾದಕ್ಕೂ ವ್ಯತ್ಯಾಸ ಬರ್ತಾಯಿದೆ. ಅದನ್ನು ನಾವು ಆದಷ್ಟು ಬೇಗ ಶೀಘ್ರದಲ್ಲಿ ಮುಚ್ಚೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಸೊ ಈ ಒಂದು ರಸ್ತೆ ಗುಂಡಿ ಗಮನದಿಂದ ಸಾರ್ವಜನಿಕರು ಮತ್ತು BBMP ಅಧಿಕಾರಿಗಳಿಗೆ ಒಂದು ಸಮನ್ವಯತೆ ಸಾಧನೆ ಆಗಿದೆ. ಮತ್ತು ಆದಷ್ಟು ಬೇಗ a performance based pothole filling ನಡೀತಾ ಇದೆ. ಮೋರ್ ದೆನ್ 2100 ಪಾಟ್ಹೋಲ್ಸ್ ಇದೆ. ಅದರೊಳಗೆ ಎಷ್ಟೊಂದು ಜನ ಲಾಂಗ್ ಟರ್ಮ್ದು ಕೇಳಿದ್ದಾರೆ. ಆಮೇಲೆ ಕೆಲವೊಂದು ರಿಪಿಟೇಟಿವ್ ಆಗಿ ಹಾಕಿದ್ದಾರೆ. ಅವನ್ನೆಲ್ಲ ಫಿಲ್ಟರ್ ಮಾಡಿದ್ದೀವಿ. ಈಗ ಅದ್ರ ಫಿಲ್ಟರ್ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.